ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಮಳೆಯಲ್ಲಿ ನೆನೆದ್ಬಿಟ್ಟು ನನಗೆ ಸ್ವಲ್ಪ ಮೈ ಹುಷಾರಿರಲಿಲ್ಲ, ತುಂಬ ನೆಗಡಿ ಇತ್ತು. ಆದ್ದರಿಂದ ಒಂದಿನ ತಡವಾದಕ್ಕೆ ಕ್ಷಮಿಸಿ. ಇವತ್ತು ನಾನು ಊಟಕ್ಕೆ ತಿಂಡಿಗೆ ಎರಡಕ್ಕೂ ಸರಿ ಹೊಂದುವಂತಹ ಸಾಂಪ್ರದಾಯಿಕ ಶೈಲಿಯ ಒಂದು ಸಾಂಬಾರಿನೊಂದಿಗೆ ಬಂದಿದ್ದೀನಿ. ಈ ಸಾಂಬಾರಿಗೆ ಟೊಮೆಟೊ ಆಗಲಿ, ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಶುಂಠಿ ಆಗಲಿ ಯಾವುದನ್ನು ಬಳಸೋ ಹಾಗಿಲ್ಲ. ಬನ್ನಿ, ಹಾಗಿದ್ಮೇಲೆ ತಡ ಯಾತಕ್ಕೆ? ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮುಂದೆ ಇರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸಾರು ಮಾಡೋದಕ್ಕೆ ಇಲ್ಲಿ ಚಿಕ್ಕ ಪಾವ್ನಲ್ಲಿ 2.5 ಪಾವು ತೊಗರಿಬೇಳೆಯನ್ನು ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಇಲ್ಲಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸನ್ನ ಹೆಚ್ಚು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಮೊದಲೇ ಹೇಳ್ದಂಗೆ ಟೊಮೆಟೊ ಆಗಲಿ, ಈರುಳ್ಳಿ ಆಗಲಿ ಯಾವುದನ್ನು ಬಳಸೋ ಹಾಗಿಲ್ಲ. ಸಾಂಪ್ರದಾಯಿಕ ಶೈಲಿಯ ಸಾಂಬಾರಿದು. ಈಗ ಇದೆರಡನ್ನು ಕುಕ್ಕರ್ಗೆ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಂಡು ಬರೋಣ. ಈ ಸಾಂಬಾರಿಗೆ ಮಸಾಲೆಗಳನ್ನ ರುಬ್ಬೋಕ್ಕೆ ಈ ಸ್ಪೂನ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ನೋಡಿ, ಈ ಸ್ಪೂನ್ ಅಳತೆಯಲ್ಲಿ 3 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, 1 ಸ್ಪೂನ್ ಜೀರಿಗೆ, 1/4 ಸ್ಪೂನು ಮೆಂತ್ಯ, 1/4 ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆ, 3 ಲವಂಗ. ಲವಂಗ ಜಾಸ್ತಿ ಹಾಕ್ಕೋಬೇಡಿ, ಚಕ್ಕೆ ಜಾಸ್ತಿ ಇರಲಿ. ಮತ್ತು ಇಲ್ಲಿ 5 ಸ್ಪೂನು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಒಂದು ಹೆಸಳು ಅಂದರೆ ಒಂದು ಕಡ್ಡಿ ಕೊತ್ತಂಬರಿ ಕರಿಬೇವು, ಸ್ವಲ್ಪ ಪುಡಿ ಇಂಗು, ರುಚಿಗೆ ತಕ್ಕಷ್ಟು ಹುಳಿ, ಹಾಗೆ ಅಡಿಗೆ ಅರಿಶಿನ, ಖಾರಕ್ಕೆ ಅನುಗುಣವಾಗಿ ಬ್ಯಾಡಿಗೆ ಮೆಣಸಿನ್ಕಾಯಿ. ನಿಮಗೆ ಖಾರ ಬೇಕು ಅಂತಂದರೆ ಗುಂಟೂರು ಮೆಣಸಿನ್ಕಾಯನ್ನು ಬಳಸ್ಬೋದು. ಈಗ ಇದನ್ನೆಲ್ಲ ಮೊದಲಿಗೆ ಎಣ್ಣೆಯನ್ನು ಹಾಕಿ 1 ಸ್ಪೂನ್ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಹಾಕಿ ನಾವು ಇದನ್ನೆಲ್ಲ ಹುರ್ಕೊಂಬರೋಣ. ಹದವಾಗಿ ಹುರ್ಕೋಬೇಕು. ನಾನೀಗಾಗಲೇ ಸಾಕಷ್ಟು ಸಲ ಮಸಾಲೆ ಹುರಿಯೋದನ್ನು ತೋರಿಸಿದ್ದೀನಿ. ನೀವು ಹದವಾಗಿ ಹುರ್ಕೊಂಡು ಕೊನೆಯಲ್ಲಿ ಅದೇ ಉರಿಗೆ ಸ್ಟವನ್ನು ಆಫ್ ಮಾಡಿ ಒಂದು ದೊಡ್ಡ ಹೋಳು ತೆಂಗಿನಕಾಯಿ, ಅಡಿಗೆ ಅರಿಶಿನವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ ಬಾಣಲೆಯಲ್ಲಿ ನಾನು ಎಲ್ಲವನ್ನು ಹದವಾಗಿ ಹುರ್ಕೊಳ್ಳೋದು ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಹುರಿಯೋದನ್ನು ಏನನ್ನು ತೋರಿಸ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಈ ರೀತಿಯಲ್ಲಿ ಎಲ್ಲೂ ಹಡಿ ಹತ್ತದೆ ಹದವಾಗಿ ಹುರ್ಕೊಂಬಂದಿದ್ದೀನಿ. ನಾನೀಗಾಗಲೇ ಸಾಕಷ್ಟು ಬಾರಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಾಕಷ್ಟು ಬಾರಿ ಮಸಾಲೆ ಹುರಿಯೋದನ್ನು ಸಾಂಬಾರುಗಳಿಗೆ ನಾನು ತೋರಿಸಿದ್ದೀನಿ. ಆದ್ದರಿಂದ ನಾನಿಲ್ಲಿ ವಿಡಿಯೋ ಮತ್ತೊಮ್ಮೆ ಲೆಂತ್ ಆಗುತ್ತೆ ಅಂತ ನಾನಿಲ್ಲಿ ತೋರಿಸ್ತಾ ಇಲ್ಲ. ಈಗ ಇದಕ್ಕೆ ತೆಂಗಿನಕಾಯಿ, ಅಡಿಗೆ ಅರಿಶಿನವನ್ನು ಹಾಕಿ ಇದು ತಣ್ಣಗಾದ್ಮೇಲೆ ರುಬ್ಕೊಂಬರ್ತೀನಿ.
2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ ಎಲ್ಲ ಹೇಗೆ ಬೆಂದು ಕದ್ರೋಗಿದೆ ಅಂತ. ಈಗ ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀನಿ ಆ ಪಾತ್ರೆಗೆ ಇದನ್ನೆಲ್ಲ ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಈ ಹದದಲ್ಲಿ ನುಣ್ಣಗೆ ರುಬ್ಕೊಂಡು ಈಗ ಪಾತ್ರೆ ಒಳಗಡೆ ಹಾಕ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ನುಣ್ಣಗೆ ರುಬ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು, ನಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಹುಣಸೆ ಹುಳಿ ಬಿಟ್ಕೋತೀನಿ. ಹಾಗೆ ಉಪ್ಪನ್ನು ಹಾಕ್ಕೊತೀನಿ. ಮತ್ತು ಬೆಲ್ಲ, ಇದಕ್ಕೆಲ್ಲ ಮಸ್ಟ್ ಆ್ಯಂಡ್ should ಬೆಲ್ಲ ಹಾಕಲೇಬೇಕು, ಆಗಲೇ ನಿಮಗೆ ಚೆನ್ನಾಗಾಗೋದು. ಜಾರನ್ನು ತೊಳೆದು ಸಹ ನೀರನ್ನು ಹಾಕ್ಕೊತೀನಿ. ನೋಡಿ, ಈ ಹದದಲ್ಲಿ ನಾನು ಸಂಪೂರ್ಣ ಮಾಡ್ಕೊಂಡಿದ್ದೀನಿ. ಈಗ ಕುದಿಯೋಕೆ ಇಡ್ತೀನಿ. ನೋಡಿ, ಅಲ್ಲಿ ಬೆಲ್ಲ, ನಿಮ್ಮ ಮನೆಯ ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಸಿಹಿ ಹೆಚ್ಚಾಗಿ ತಿನ್ನೋದ್ರಿಂದ ಬೆಲ್ಲವನ್ನು ಹೆಚ್ಚಾಗಿ ಹಾಕ್ಕೊಂಡಿದ್ದೀನಿ. ಇದು ತಿಂಡಿಗೆ, ಅದರಲ್ಲೂ ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಊಟಕ್ಕೂ ಸಹ ಅದ್ಭುತವಾಗಿರುತ್ತೆ. ಹಬ್ಬ ಹರಿದಿನಗಳಲ್ಲಿ, ವ್ರತಗಳಲ್ಲಿ ಈ ಸಾಂಪ್ರದಾಯಿಕ ಶೈಲಿಯ ಸಾಂಬಾರನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಶುಂಠಿ ಆಗಲಿ ನಾವು ಬಳಸೋಲ್ಲ. ಈಗ ಚೆನ್ನಾಗಿ ಕುದಿ ಬರಲಿ, ಗಮ್ಮತ್ತಾದ ತುಪ್ಪದ ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ, ಕೊತ ಕೊತ ಅಂತ ಹಿಂಗೆ ಕುದಿಬೇಕು. ನೋಡಿ, ಈಗ ನಾನು ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಈಗ ಮೊದಲಿಗೆ ಒಂದು ತುಪ್ಪದ ಒಗ್ಗರಣೆಯನ್ನು ಕೊಟ್ಬಿಡೋಣ. ನೋಡಿ, ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. 3 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ಅದು ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಸ್ವಲ್ಪ ಹೆಚ್ಚಾಗಿರಲಿ, ಮತ್ತು ಒಣಮೆಣಸಿನ್ಕಾಯಿ ಹಿಂಗೆ ಹಾಕಿ ಒಗ್ಗರಣೆ ಎಲ್ಲ ಸಿಡಿಸಿ ಒಗ್ಗರಣೆಯಲ್ಲಿ ನಂತರ ಸಾರಿಗೆ ಹಾಕ್ಕೊಳ್ಳೋಣ. ಗಮ್ಮತ್ತಾದ ಒಗ್ಗರಣೆ ಆಗುತ್ತೆ, ಸಾರಿನ ರುಚಿ ಇಮ್ಮಡಿಯಾಗತ್ತೆ, ಅಂದರೆ ಹೆಚ್ಚಾಗುತ್ತೆ. ನೋಡಿ, ಗಮ್ಮತ್ತಾದ ಒಗ್ಗರಣೆಯೊಂದಿಗೆ ರೆಡಿ ಆಯಿತು ಸಾಂಪ್ರದಾಯಿಕ ಶೈಲಿಯ ಹುಳಿ ಅಂದರೆ ಸಾಂಬಾರು. ನೀವು ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ನಾನು ಮತ್ತೆ ಶನಿವಾರ ನಿಮಗೆ ಸಿಗ್ತೀನಿ. Take care, bye bye, see you.